ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನ ಸಲ್ಲಿಸ್ತೇನೆ. ನಾನು ಹೇಳ್ತಿದ್ದೇನೆ, ಮಾಸ ಭವಿಷ್ಯ, ಜನವರಿಯ ಮಾಸ ಭವಿಷ್ಯದಲ್ಲಿ Samyukta Karnataka ಡಿಜಿಟಲ್ ಮೀಡಿಯಾ ನೀವೆಲ್ಲ ನೋಡ್ತಿದ್ದೀರಿ, ಆಗಾಗಲೇ ಕಮೆಂಟ್ ಮಾಡ್ತಿದ್ದೀರಿ, ಖುಷಿ ಪಡ್ತಾ ಇದ್ದೀರಿ, ಆಗಾಗಲೇ ಸಲ ಅದನ್ನ ಬೇರೆಯವರಿಗೆ ಶೇರ್ ಮಾಡ್ತಾ ಇದ್ದೀರಿ. ಖುಷಿಯಾದಂಥ ವಿಚಾರ. ಮಾಸ ಭವಿಷ್ಯದಲ್ಲಿ ನಾನು ನೋಡುವಂಥದ್ದು ಈಗ ಮಕರ ರಾಶಿಯ ಮಾಸ ಭವಿಷ್ಯ. ಮಕರ ರಾಶಿಗೆ ಜನ್ಮದಲ್ಲಿ ಇರುವಂಥದ್ದು ಈಗ ರವಿ, ಬುಧ ಅಂಡ್ ಚಂದ್ರಗ್ರಹ ಇರುತ್ತೆ. ರವಿ ಬುಧ ಇದ್ದಾಗ ಬುಧ ಆದಿತ್ಯ ಯೋಗ ಬರುತ್ತೆ. ಅಲ್ಲಿ ಯಾರ ಮಲ್ಲಿರ್ತಾರೆ ಅಂತಂದ್ರೆ ಶನಿಯ ಮಲ್ಲಿರ್ತಾರೆ. ಶನಿಯ ಮಲ್ಲಿರುವಂತಹ ಈ ರಾಶಿಗೆ ರವಿ ಬಂದು ಕುಂತ್ಕೊಂಡಾಗ ಏನಾಗತ್ತೆ ಅಂತ ನಾನು ಈಗಲೇ ಹೇಳ್ತೀನಿ. ಜನವರಿ ತಿಂಗಳಲ್ಲಿ ನೀವು ತಂದೆ ತಾಯಿ ಜೊತೆ ಕಿರಿಕಿರಿಯನ್ನು ಮಾಡ್ಕೊಳ್ತೀರಿ, ಕುಟುಂಬದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡ್ಕೊಳ್ತೀರಿ, ಇಲ್ಲ ಸಲ್ಲದಕ್ಕೆ ಕೋಪವನ್ನ ಮಾಡ್ಕೊಳ್ತೀರಿ, ಸಣ್ಣ ಸಣ್ಣ ವಿಚಾರಗಳನ್ನ ಎಳೆದು ದೊಡ್ಡದು ಮಾಡಿ ಅದಕ್ಕೆ ರಾದ್ಧಾಂತಗಳನ್ನ ಮಾಡುವಂಥದ್ದನ್ನ ನೀವು ಈ ಮಕರ ರಾಶಿಯವರು ಜನವರಿ ತಿಂಗಳಲ್ಲಿ ಮಾಡ್ತೀರಿ. ಇದರಿಂದ ನಷ್ಟ ಏನಾಗುತ್ತೆ ಅಂದ್ರೆ ಭೂಮಿ ನಷ್ಟವಾಗುತ್ತೆ, ಬಿಸ್ನೆಸ್ ನಷ್ಟವಾಗುತ್ತೆ, ಸಮಸ್ಯೆಗಳಿಂದ ಕೂಡ್ಕೊಳ್ತೀರಿ, ಮನಸ್ಸು ಹಾಳಾಗುತ್ತೆ, ಮುನಿಸ್ಕೊಳ್ತೀರಿ, ಒಂದೆರಡು ದಿನ ಮೂ ಮಾತುಗಳನ್ನು ಬಿಡ್ತೀರಿ, ಇವೆಲ್ಲವೂ ಸಹ ವಾಗ್ವಾದಗಳಿಗೆ ಗುರಿಯಾಗ್ತೀರಿ. ಇದೆಲ್ಲವೂ ಸಹ ನೀವು ಮಾಡ್ತೀರಿ. ಯಾಕೆ ಅಂದರೆ ನಿಮ್ಮ ರಾಶಿಯಲ್ಲಿ ಕುಂತ್ಕೊಂಡಿರುವಂಥ ರಾಶಿಯವರು ಯಾರು ಅಂತ ಅಂದರೆ ರವಿ ಅಂಡ್ ಬುಧ ಅಂಡ್ ಚಂದ್ರ. ಇದೆಲ್ಲವೂ ಬಂದಾಗ ಏನಾಗುತ್ತೆ ನಿಮಗೆ? ಕೋಪದ ವಾತಾವರಣ, ತಂದೆ ಜೊತೆಲಿ ಕಿರಿಕಿರಿಯ ವಾತಾವರಣ, ಸಮಸ್ಯೆ ವಾತಾವರಣ, ಇದೆಲ್ಲವನ್ನು ಸಹ ಮಾಡ್ಕೊಳ್ತೀರಿ. ಈಗ ಮಾಡ್ಕೊಂಡಿರುವಂತಹ ಸಮಸ್ಯೆ ದುಡುಕುತನ, ಕೋಪದ ವಾತಾವರಣ ಮುಂದಿನ ದಿನಗಳಲ್ಲಿ ಪಶ್ಚಾತ್ತಾಪವಾಗಿ ನಿಮ್ಮನ್ನ ಕಾಡುತ್ತೆ. ಏನಕ್ಕಾಗಿ ಕಾಡುತ್ತೆ ಅಂತ ಅಂದ್ರೆ ನಿಮಗೆ ಕೇವಲ ಎರಡು ತಿಂಗಳು ಕಳೆದ್ರೆ ಸಾಕು, ಜನವರಿ, ಫೆಬ್ರವರಿ, ಮಾರ್ಚ್ ಕಳೆದ್ರೆ ಸಾಕು, ಏಪ್ರಿಲ್ ತಿಂಗಳಿಂದ ನಿಮಗೆ ಸುಖಭಾಗ್ಯ ಯೋಗದಿಂದ ಕೂಡಿರ್ತೀರಿ. ಸುಖಭಾಗ್ಯ ಯೋಗ ನಿಮಗೆ ಸಿಗುತ್ತೆ. ಆ ಯೋಗ ನಿಮಗೆ ಏನು ಮಾಡುತ್ತೆ ಅಂತ ಅಂದ್ರೆ ಪಶ್ಚಾತ್ತಾಪ ಕೊಡುತ್ತೆ. ಯಾಕೆ ಪಶ್ಚಾತ್ತಾಪ ಕೊಡುತ್ತೆ ಹೇಳಿ? ನಿಮಗೆ ದುಡುಕು ಸ್ವಭಾವ, ಕೋಪದ ವಾತಾವರಣಗಳಿಂದ, ತಂದೆ ತಾಯಿಗಳನ್ನ ನಿಂದಿಸಿದಂತಹ ವಾತಾವರಣಗಳಿಂದ ಎಷ್ಟೋ ದಿನಗಳ ಶುಭ ದಿನಗಳನ್ನ ಕಳ್ಕೊಳ್ತೀರಿ. ಅದನ್ನ ಮುಂದೆ ಅವ್ರು ಮಾಡಿದಂತಹ ಫಲ, ಅವ್ರು ನಿಮಗೆ ಕೂಡಿಟ್ಟಂತಹ ಹಣ, ಆಸ್ತಿ, ನಿಮಗೆ ಮಾಡಿದಂತಹ ಉತ್ತಮವಾದಂತಹ ಯೋಚನೆ, ಇವೆಲ್ಲವೂ ಸಹ ನಿಮಗೆ ಅವಗರ್ಥ ಆಗತ್ತೆ. ಯಾಕೆ ಅಂತಂದ್ರೆ ಇವತ್ತಿನ ದಿನ ನಿಮಗೆ ಕೋಪದಿಂದ ಏನೇನೋ ಮಾತನಾಡ್ತೀರಿ. ಮಕರ ರಾಶಿಯವರಿಗೆ ಯುಗಾದಿ ಹಬ್ಬದ ನಂತರದಲ್ಲಿ ವಿಶ್ವವಸು ಸಂವತ್ಸರದ ಯೋಗದ ಬಲದಿಂದ ನಿಮಗೆ ಉತ್ತಮವಾದಂಥ ಯೋಗ ಬಲ ಕೂಡಿರುತ್ತೆ. ಯಾಕೆ ಅಂದ್ರೆ ಸಾಡೆ ಸಾತ್ ಅಂತ್ಯ, ಸಾಡೆ ಸಾತ್ ಮುಕ್ತಾಯವಾಗ್ಬಿಡುತ್ತೆ. ಸಾಡೆ ಸಾತ್ ಮುಕ್ತಾಯವಾಗ್ತಿದ್ದಂಗೆ ನಿಮಗೆ ರೆಕ್ಕೆ ಬಿಚ್ಚಿದ ಅಕ್ಕಿಯ ರೀತಿಯಲ್ಲಿ ಹಾರಾಡ್ತೀರಿ ನೀವು.
ನಿಮ್ಮ ಮನಸ್ಸು ಉಲ್ಲಾಸ ಉತ್ಸಾಹದಿಂದ ಹಾರಾಡುತ್ತೆ. ನಿಮಗೆ ಸಂಕಷ್ಟವೆಲ್ಲವೂ ಪರಿಹಾರವಾಗ್ಬಿಡುತ್ತೆ. ಉತ್ತಮವಾದಂತಹ ವರ್ಷ, ಉತ್ತಮವಾದಂತಹ ಯೋಗ ಫಲ, ಜೀವನ ಸಮೃದ್ಧಿಯಾದಂತಹ ಜೀವನ, ಇದೆಲ್ಲವೂ ನಿಮಗೆ ಮುಂದಿನ ದಿನಗಳಲ್ಲಿ ಕಾಯ್ತಾ ಇದೆ. ಆರಂಭದಲ್ಲಿ ಈಗ ಈಗ ಆರಂಭ ಇದೆಯಲ್ಲ, ವರ್ಷದ ಆರಂಭ, ಇದು ನಿಮಗೆ ಕೋಪ, ತಾಪ, ಸಮಸ್ಯೆ, ಗೊಂದಲ, ಗಲಾಟೆ ಇದೆಲ್ಲವನ್ನೂ ಸೃಷ್ಟಿ ಮಾಡಲಿಕ್ಕೆ ಆರಂಭವನ್ನು ಮಾಡುತ್ತೆ. ಅದಕ್ಕೆ ನೀವು, ನಾನು ಕಿವಿ ಮಾತನ್ನೇ ಹೇಳ್ತೇನೆ ನಿಮಗೆ, ಒಂದು ನಿಮ್ಮ ನಿಮಗೆ ಒಂದು ಗುರುವಿನ ಸ್ಥಾನದಲ್ಲಿ ಕೂತ್ಕೊಂಡು ನಾನು ಹೇಳ್ತೇನೆ, ಯಾವುದೇ ಸಮಸ್ಯೆಗಳು ಬಂದರೂ ಸಹ ತುಟಿ ಎರಡು ಮಾಡದ ಹಾಗೆ, ತುಟಿಯನ್ನು ಎರಡು ಬಿಚ್ಚದ ಹಾಗೆ ನೀವು ಅದನ್ನು ಸಹಿಸ್ಕೊಳ್ಳಿ. ಅವಮಾನಗಳಿರಲಿ, ಅವಮಾನಗಳಿರಲಿ, ಏನಾದರೂ ಒಂದು ಬೈಲಿ, ಒಂದೇಟು ಒಡಿಲಿ ತಂದೆ ತಾಯಿಗಳು, ಮಾತನಾಡಕ್ಕೆ ಹೋಗ್ಬೇಡಿ, ಮೌನವಾಗಿರಿ. ಮುಂದಿನ ಎರಡು ತಿಂಗಳುಗಳ ಕಾಲ ಸಾಕು, ತಡ್ಕೊಳ್ಳಿ. ಅದಕ್ಕೆ ನಿಮಗೆ ಉತ್ತಮವಾದಂಥ ವರ್ಷವಾಗತ್ತೆ. ಅವಾಗ ತಂದೆ ತಾಯಿಗಳು ಹೇಳ್ತಾರೆ, ನಾನು ಬೈಬಾರ್ದ ನನ್ನ ಮಗುನ ಅನ್ಕೊಂತಾರೆ, ಹೊಡಿಬಾರ್ದಾಗಿತ್ತು ಅನ್ಕೊಂತಾರೆ. ಈಗ ನೀವೇನಾದ್ರೂ ಮಾತನಾಡಿದ್ರೆ ಅವರು ಜೀವನ ಪರ್ಯಂತವಾಗಿ ಮನಸ್ಸಿನಲ್ಲಿ ಇಟ್ಕೊಳ್ತಾರೆ. ಆದ್ದರಿಂದ ಈ ರಾಶಿಯವರು ಮೌನಕ್ಕೆ ಜಾರಬೇಕು. ಏನೇ ಸಂಕಷ್ಟಗಳು ಸಮಸ್ಯೆಗಳು ಬಂದರೂ ಮೌನಕ್ಕೆ ಜಾರಿ ಮಕರ ರಾಶಿಯವರು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಸುಖವೂ ಕಷ್ಟವಾಗಬಹುದು. ನಮಸ್ಕಾರ.